Poojitha, Poojitha, I like you Poojitha. Poojitha, Poojitha, I miss you Poojitha. Poojitha, ನಿನ್ ಮೇಲೆ ಒಂದು ಸಾಂಗ್ ಹೇಳ್ಬೇಕು ಅನಿಸ್ತಾ ಇದೆ Poojitha. Please give me a permission, only one song please, I request you. ಒಂದು ಮಾತು ನನಗೆ ಗೊತ್ತು, ಅದಲ್ಲ ಇನ್ನೇನು, ಹತ್ತಿರ ಬಂದರೆ ನಾನು ಹೇಳುವೆ, ಹತ್ತಿರ ಬಂದರೆ ನಾನು ಹೇಳುವೆ. ಒಂದು ಮಾತು ನನಗೆ ಗೊತ್ತು, ಅದಲ್ಲ ಇನ್ನೇನು, ಸ್ಟೇಷನ್ಗೆ ಬಂದರೆ ಉತ್ತರ ಸಿಗುವುದು, ಸ್ಟೇಷನ್ಗೆ ಬಂದರೆ ಉತ್ತರ ಸಿಗುವುದು. ಒಂದು ಮಾತು ನನಗೆ ಗೊತ್ತು, ಅದಲ್ಲ ಇನ್ನೇನು, ಸ್ಟೇಷನ್ಗೆ ಬಂದರೆ ಬಿಡ್ದಿ ಕತೆಯ ನಾ ಹೇಳುವೆ, ಸ್ಟೇಷನ್ಗೆ ಬಂದರೆ ಬಿಡ್ದಿ ಕತೆಯ ನಾ ಹೇಳುವೆ. ನಮಸ್ಕಾರ ಸ್ನೇಹಿತರೆ, ಈಗ ಏನು ಪೂಜಿತಾ ಅನ್ನೋರಿದ್ದಾರೆ, ಇವರು ದರ್ಶನ್ ಫ್ಯಾನ್ ಅಂತೆ, ದರ್ಶನ್ ಅಭಿಮಾನಿ ಅಂತೆ. ಸಂತೋಷ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾನೊಂದು ವಿಡಿಯೋ ನೋಡಿದೆ. Nagaraj Kudupalli, Nagaraj so called Kudupalli. So ಈ ನಾಗರಾಜ್ ಕುಡುಪಲ್ಲಿ ಒಂದು ಚಾಲೆಂಜ್ ಹಾಕಿದ್ದಾರೆ, ದರ್ಶನ್ ಫ್ಯಾನ್ ಮೇಲೆ ಯಾವುದೇ ಕಂಪ್ಲೇಂಟ್ ಆದರೂ ನಾನು ಅದನ್ನ ಉಚಿತವಾಗಿ ಗೆಲ್ಲಿಸ್ಕೊಡ್ತೀನಿ, ಉಚಿತವಾಗಿ ನಾನು ಕೋರ್ಟಲ್ಲಿ ನಿಂತು ವಾದ ಮಾಡಿ ಗೆಲ್ಲಿಸ್ಕೊಡ್ತೀನಿ ಅಂತ ಒಂದು ಓಪನ್ ಚಾಲೆಂಜ್ ಹಾಕಿದ್ದಾರೆ. ನಾನು ನಾಗರಾಜ್ ಕುಡುಪಲ್ಲಿಗೆ ಓಪನ್ ಚಾಲೆಂಜ್ ಹಾಕ್ತಾ ಇದ್ದೀನಿ. ನಾಗರಾಜ್ ಕುಡುಪಲ್ಲಿ ಅವರೇ, ಈಗ ಪೂಜಿತಾ ಅವ್ರ ಮೇಲೆ ನಾನೊಂದು ಕಂಪ್ಲೇಂಟ್ ಹಾಕಿದ್ದೀನಿ ಮೈಸೂರು ಕಮಿಷನರ್, ಮೈಸೂರು ಆಯುಕ್ತರಿಗೆ, ಮೈಸೂರು ಪೊಲೀಸ್ ಆಯುಕ್ತರಿಗೆ ಮತ್ತೆ ಮಕ್ಕಳ ಆಯೋಗಕ್ಕೆ. ಕಂಪ್ಲೇನೆಂಟ್ ನಾನೇ, ಅಕ್ಯೂಸ್ಡ್ ಪೂಜಿತಾ, ಅದಕ್ಕೆ ಅಡ್ವೊಕೇಟ್ ನೀವೇ. ಈಗ ಓಪನ್ ಚಾಲೆಂಜ್, ಈ ಕೇಸ್ನ ನೀವು ಗೆದ್ರೆ ನಾನು ನಿಮ್ಮ ಕಾಲ್ ಕೆಳಗಡೆ ತೂರ್ತೀನಿ, ಈ ಕೇಸ್ನ ನಾನು ಗೆದ್ರೆ ನನ್ನ ಕಾಲ್ ಕೆಳಗಡೆ ನೀವು ತೂರ್ತೀರಾ. This is my open challenge, this is my open challenge. Complainant ನಾನೇ, ಅಕ್ಯೂಸ್ಡ್ ಪೂಜಿತಾ, ದರ್ಶನ್ ಫ್ಯಾನ್. ಈ ಕೇಸ್ಗೆ ಅಡ್ವೊಕೇಟ್ Kudupalli so called Nagaraj. ಈ ಚಾಲೆಂಜ್ ಒಪ್ಕೊಳ್ತಾರ? ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. I miss you Poojitha, I miss you. Bye bye, take care.